ಮಂಗಳವಾರ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಏನಾಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಸೀತಾರಾಮನ ಕಲ್ಯಾಣಕ್ಕೆ ನಾವು ಕುತ್ಕೊಳ್ಳಲ್ಲ ಅಂತ ರೂಮಿಗೆ ಬಂದಿರ್ತಾರಲ್ವ ನಮ್ಮ ಅಜಿತ್ ಮತ್ತು ಭೂಮಿ, ಅವ್ರನ್ನ ಒಪ್ಸೋಕ್ಕೆ ಅಂತ ನಮ್ಮ ಸಂಗೀತ ಕೂಡ ರೂಮಿಗೆ ಬಂದಿರ್ತಾರೆ. ಸಂಗೀತ, ಸತ್ಯ ನೀವು ಯಾಕೆ ಕುತ್ಕೊಳ್ಳಲ್ಲ ಅಂತ, ಹೌದು ನನ್ನ ಕೈಗೆ ಒಂದು ಮಗು ಕೊಡೋ ಯೋಚನೆ ಇಲ್ವಾ ನಿಮಗೆ, ಯಾಕೆ ಅಂತ ಹೇಳಿ ಅಂತ ಸಂಗೀತ ಕೇಳ್ತಿರ್ತಾಳೆ. ಅದಕ್ಕೆ ಭೂಮಿ, ಅಮ್ಮ ಹಂಗಂತೇನಿಲ್ಲ, ನಮಗೆ 1 2 3 4 ಇನ್ನೊಂದು 9 ತಿಂಗಳು ನಮಗೆ ಮಗು ಬೇಡ ಅಂತ ನಾವು ಡಿಸೈಡ್ ಮಾಡಿದ್ವಿ. ಅದೇನದು ಎಲ್ಲರೂ 6 ತಿಂಗಳು ವರ್ಷ 2 ವರ್ಷ ಅಂತ ಪ್ಲ್ಯಾನ್ ಮಾಡಿದ್ರೆ ನೀವು ಕರೆಕ್ಟಾಗಿ 9 ತಿಂಗಳು ಬೇಡ ಅಂತ. ಸರಿ ಆಯಿತು, ಮಗು ಇವಾಗಲೇ ಬೇಡ ಅಂತ ಅನ್ನೋದು ಅದು ನಿಮ್ಮ ತೀರ ಪರ್ಸ್ನಲ್ ವಿಷಯ, ನನಗೆ ಅದೆಲ್ಲ ಬೇಡ, ನೀವು ಯಾವಾಗಾದರೂ ಮಾಡ್ಕೊಳ್ಳಿ, ಆದರೆ ನೀವು ಮಾತ್ರ ಸೀತಾರಾಮ ಕಲ್ಯಾಣಕ್ಕೆ ಕುತ್ಕೊಳ್ಳೇಬೇಕು, ತಾಳಿ ಕಟ್ಟಲೇಬೇಕು ಅಂತೇಳಿ ಅಂತಾಳೆ ನಮ್ಮ ಸಂಗೀತ. ಅದಕ್ಕೆ ಏನೋ ಹೇಳೋಕ್ಕೆ ಅಂತ ಹೋಗ್ತಾಳೆ, ಇಲ್ಲ ಕುತ್ಕೊಳ್ಳಲ್ಲ ಅಂತ ಭೂಮಿ, ಅದು ನೀವೇನಾದರೂ ಕುತ್ಕೊಳ್ಳಲಿಲ್ಲ ಅಂತ ಹೇಳ್ತೀನಿ ಹೇಳಕ್ಕೆ ಬಂದರೆ ನನ್ನ ಮೇಲೆ ಆಣೆ ಅಂತ ಆಣೆ ಇಟ್ಕೊಂಬಿಡ್ತಾಳೆ. ಹಂಗಾಗಿ ಸರಿ ಅಮ್ಮ ಆಯಿತು ಅಂತ ಕೈ ತೆಗೆಸ್ತಾಳೆ, ಕುತ್ಕೊಂತೀವಿ ಪೂಜೆಗೆ ಅಂತ ಒಪ್ತಾರೆ. ಆಮೇಲೆ ಸರಿ ಆಯಿತು ನೀವು ಕುತ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ರೂಮಿಗೆ ಬಂದ್ರಲ್ಲ, ಅಲ್ಲಿ ಎಲ್ಲರ ತಲೆಯಲ್ಲೂ ಏನೇನೋ ಓಡ್ತಾ ಇರುತ್ತೆ, ಅವರಿಗೆ ಕ್ಲಾರಿಟಿ ಕೊಡಬೇಕು, ಬನ್ನಿ ಇಲ್ಲಿ ಅಂತೇಳಿ ಕರ್ಕೊಂಡು ಹೋಗ್ತಾಳೆ ಭೂಮಿ ಮತ್ತು ಅಜಿತನ. ಆ ಅಮ್ಮ ಮತ್ತು ಅಜ್ಜಿ ಕೇಳ್ತಿರ್ತಾಳೆ ಸಂಗೀತ, ಅಜ್ಜಿ ಅಮ್ಮ ಮತ್ತು ಇವರಿಗೆ ಇನ್ನೂ ಚಿಕ್ಕವರಲ್ವಾ, ಸೀತಾರಾಮ ಕಲ್ಯಾಣದ ಬಗ್ಗೆ ಇವ್ರಿಗಿನ್ನೂ ಕರೆಕ್ಟಾಗಿ ಗೊತ್ತಿಲ್ಲ, ಅದಕ್ಕೆ ಕಣಮ್ಮ ಗೊತ್ತಿರೋರು ಯಾರಾದರೂ ಕುತ್ಕೋಬೇಕು, ಹಿರಿಯರು ಸೀತಾರಾಮ ಕಲ್ಯಾಣದ ಮಹತ್ವ ಗೊತ್ತಿರೋರು, ನೀನು ಮತ್ತು ನಿನ್ನ ಗಂಡ ಪೂಜೆ ಕುತ್ಕೊಳ್ರಿ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ಹಂಗಂದಿದ್ದಕ್ಕೆ ಇಲ್ಲಿ ಶ್ರವಣ, ದೇವಿಯಾನಿ ಎಲ್ಲರೂ ಅಜ್ಜಿ ಹೇಳ್ತಿರೋದು ಸರಿ, ಪೂಜೆಗೆ ಸಂಗೀತ ಮತ್ತು ಅಣ್ಣನೇ ಕುತ್ಕೊಳ್ಳೋದು ಒಳ್ಳೇದು ಅಂತ ಎಲ್ಲರೂ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಸಂಗೀತನ ಗಂಡನೂ ಕೂಡ ಸರಿ ಆಯಿತು ಸಂಗೀತ, ಪೂಜೆಗೆ ನಾನು ಕುತ್ಕೊಳ್ಳೋಕೆ ರೆಡಿ ಇದ್ದೀನಿ, ನೀನೇನಂತೀಯ ಅಂದಾಗ ಅವಳು ಏನೂ ಮಾಡೋಕ್ಕಾಗ್ದಿರ ಒಪ್ಕೊಳ್ಳೇಬೇಕಾಗುತ್ತೆ. ಅಲ್ಲಿ ಭೂಮಿ ಮತ್ತು ಅಜಿತ್ ಕೂಡ ಕೈ ಕೊಟ್ಬಿಡ್ತಾರೆ. ಹೌದಮ್ಮ ಅಜ್ಜಿ ಹೇಳ್ತಿರೋದು ಕರೆಕ್ಟು, ನೀನು ಮತ್ತು ಅಪ್ಪ ಪೂಜೆ ಕುತ್ಕೊಳ್ಳೋದೇ ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರ್ಟೋಗ್ತಾರೆ. ಮನೆಯವರು ಅಲ್ಲಿಂದ ಎಲ್ಲರೂ ಎದ್ದೋಗ್ತಾರೆ. ಪಾಪ ನಮ್ಮ ಸಂಗೀತಂಗೆ ಬೇಜಾರಾಗುತ್ತೆ, ಈ ಸತ್ಯ ಸತ್ಯ ಏನೋ ಮಾಡೋದು, ಇದೇನು ಹಿಂಗಾಯಿತು, ನಾನು ಶ್ರೀರಾಮ ಕಲ್ಯಾಣ ಮಾಡಿಸ್ಬೇಕು ಅಂತಿದ್ದೆ, ಅಜಿತು ಮತ್ತು ನಮ್ಮ ಭೂಮಿ ಮದುವೆನ ಕಣ್ಣಾರೆ ನೋಡಬೇಕು ಅಂತ, ಇದು ನೋಡಿದ್ರೆ ಎಲ್ಲ ಉಲ್ಟಾ ಆಗೋಯ್ತು, ಪ್ಲೀಸ್ ಕಣೋ ಸತ್ಯ ಏನಾದರೂ ಐಡಿಯಾ ಇದ್ದರೆ ಹೇಳು ಅಂತೇಳಿ ಅಂತಾಳೆ. ನನ್ನ ಹತ್ರ ಮಾತ್ರ ಐಡಿಯಾ ಇಲ್ಲ, ಕಾಲು ಕೈನ ಕಟ್ಟಾಕ್ಬಿಟ್ಟು ಓಡು ಅಂದರೆ ಎಲ್ಲಿಗೆ ಓಡಲಿ ನಾನು, ಅಜ್ಜಿ ಹತ್ರ ಒಪ್ಕೊಂಡು ಈಗಿಲ್ಲ ಅಂದರೆ ನಾನಂತೂ ಈ ಆಟಕ್ಕಿಲ್ಲಪ್ಪ ಅಂತ ಹೇಳ್ಬಿಟ್ಟು ಹೊರಗೆ ಹೋಗ್ತಾನೆ ಸತ್ಯ. ಹಂಗಾದ್ರೂ ಹಿಂದೆ ಹೋಗಿ ಪ್ಲೀಸ್ ಕಣೋ ಸತ್ಯ ಏನು ಮಾಡೋದು ಹೇಳು, ಏನಾದರೂ ಐಡಿಯಾ ಇದ್ದರೆ. ಸರಿ ಆಯಿತು ಬಿಡು, ಈಗ ಅಜ್ಜಿ ಹತ್ರ ಒಪ್ಕೊಂಡಿದ್ದೀರಲ್ವ, ನಾನು ನನ್ನ ಹತ್ರನೇ ಪ್ಲ್ಯಾನ್ ಇದೆ, ಏನು ಮಾಡ್ತೀರಾ, ನಾನು ಅವ್ರ ಹತ್ರ ಭಾಷೆ ತೊಗೊಂಡಿರೋ ಥರ ಈ ಪೂಜೆಗೆ ಕೊನೆ ಕೂತ್ಕೊಳ್ಳೋದು ನನ್ನ ಮಗ ಸೊಸೆನೇ, ಏನು ಮಾಡ್ತೀರಾ ಅಂತೇಳಿ ಸತ್ಯ ಕೇಳಿದ್ದಕ್ಕೆ, ಪೂಜೆ ಕೊನೆ ಹಿಂದಿನ ದಿನ ತನಕ ನಾನೇ ಪೂಜೆ ಕೂತ್ಕೊಳ್ಳೋದು ಅನ್ನೋ ಥರ ಇರ್ತೀನಿ, ಪೂಜೆ ದಿನ ನನಗೆ ಹುಷಾರಿಲ್ಲ ಅಂತ ಮಲ್ಕೊಂತೀನಿ, ಅವಾಗ ಮನೆಯವ್ರಿಗೆ ಆಪ್ಷನ್ನೇ ಇರಲ್ಲ, ಮನೇಲಿರೋ ಒಂದೇ ಒಂದು ಜೋಡಿ ಪೂಜೆ ಕೂತ್ಕೊಳ್ಳೋದು ಅಂದರೆ ಅದು ನನ್ನ ಮಗ ಸೊಸೆ ಇಬ್ಬರೇ, ಹಾಗಾಗಿ ಅವರೇ ಕುತ್ಕೊಂತಾರೆ ಅಂತೇಳಿ ಅಂತಾಳೆ ಸಂಗೀತ. ಐಡಿಯಾ ಅಂತೂ ಸೂಪರಾಗಿದೆ ಅಂತ ಹೇಳ್ತಾರೆ ಸತ್ಯ ಮತ್ತು ಪಲ್ಲವಿ. ಅದನ್ನೆಲ್ಲ ಅಂಜನಾ ಅಲ್ಲಿ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ. ಹಾಗೆ ಸತ್ಯ ನಿನ್ನಿಂದ ನನಗೊಂದು ಇನ್ನೊಂದು ಹೆಲ್ಪ್ ಆಗಬೇಕು ಕಣ, ಭೂಮಿ ಜಾತಕ ತರಿಸ್ಕೊಡು ಅಂತ ಕೇಳ್ತಾಳೆ ಸಂಗೀತ. ಯಾಕೆ ಭೂಮಿ ಜಾತಕ ಯಾಕೆ, ಮದುವೆ ಹಿಂದಿನ ದಿನನೂ ಪಾಪ ಹುಡುಗಿಗೆ ಏನೇನೋ ಕಂಟಕ ಎದುರಾಗ್ತಿರೋದು ನೋಡ್ತಾ ಇದ್ದೀನಿ, ಅವಳ ಜಾತಕ ಸಿಕ್ಕಿದ್ರೆ ಸೀತಾರಾಮ ಕಲ್ಯಾಣ ಜೊತೆಗೆ ಅದಕ್ಕೂ ಏನಾದರೂ ಒಂದು ಪರಿಹಾರ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಪ್ಲೀಸ್ ಕಣೋ ಏನಾದರೂ ಮಾಡಿ ಅವಳ ಜಾತಕ ತರಿಸ್ಕೊಡು, ನೀವೇ ಕೇಳಿದ್ರೆ ಕೊಡ್ತಾರಲ್ಲ ಸಂಗೀತ ಅಂತೇಳಿ ಅಂತಾಳೆ ಪಲ್ಲವಿ. ಅದಕ್ಕೆ ಕೊಡ್ತಾರೆ, ಈಗ ತಾನೇ ನಾನು ನೀವೇ ಪೂಜೆ ಕೂತ್ಕೋಬೇಕು ಅಂತ ಆಣೆ ಮಾಡಿಸ್ಕೊಂಡಿದ್ದೀನಿ, ಮತ್ತೆ ಈಗ ಜಾತಕ ಕೇಳಿದ್ರೆ ಅನುಮಾನ ಪಟ್ಕೊತಾರೆ ಕಣೋ, ಅದಕ್ಕೆ ಏನಾದರೂ ರೀಸನ್ ಹೇಳಿ ಅವ್ರ ಹತ್ರ ಜಾತಕ ಇಸ್ಕೊಡೋ ಭೂಮಿ ಹತ್ರ ಅಂತ ಕೇಳ್ತಾಳೆ. ಸರಿ ಆಯಿತು ಅಂತೇಳಿ ಸತ್ಯ ಒಪ್ಕೊಂತಾನೆ. ಸರಿ ಆಯಿತು ಅಂತೇಳಿ ಇದನ್ನೆಲ್ಲ ಅಂಜನಾ ಕೇಳ್ತಾ ಇರ್ತಾಳೆ. ಅಜ್ಜಿ ಹೇಳಿರೋ ಥರ ಇವರಿಬ್ಬರು ಏನಾದರೂ ಪೂಜೆ ಕೂತ್ಕೊಂಡ್ರು ಅಂದರೆ ಈ ಜನ್ಮದಲ್ಲಿ ಅಜಿತ್ಗೂ ನನಗೂ ಮದುವೆ ಆಗಲ್ಲ, ಏನಾದರೂ ಮಾಡಿ ಇದನ್ನು ತಡಿಲೇಬೇಕು, ಪೂಜೆ ಕೂತ್ಕೊಳ್ಳೋದನ್ನು ಮಾಡ್ತೀನಿ, ಅದು ಹೆಂಗೆ ಪೂಜೆ ಕೂತ್ಕೊಂತಾರೆ, ಇದಕ್ಕೆ ಬೇರೆ ಇನ್ನೇನು ದಾರಿ ಇಲ್ಲ, ಆ ಭೂಮಿ ಕತೆನೇ ಮುಗಿಸ್ಬೇಕು ನಾನು, ಭೂಮಿನೇ ಇಲ್ಲ ಅಂತಂದರೆ ಪೂಜೆಗೆ ಹೆಂಗೆ ಕೂತ್ಕೊಂತಾರೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾಳೆ ಅಂಜನಾ. ಈ ಕಡೆ ರೂಮಲ್ಲಿ ಸಾಹೇಬ್ರೆ ಅತ್ತೆ ನನ್ನನ್ನು ಪೂಜೆ ಕೂತ್ಕೋಬೇಕು ಅಂತೇಳಿ ಆಣೆ ಮಾಡಿರಿ ಅಂತೇಳಿ ಅಂದಾಗ ಎಷ್ಟು ಭಯ ಆಗ್ಬಿಟ್ಟಿತ್ತು ಗೊತ್ತಾ ಸಾಹೇಬ್ರೆ. ಈಗೇನಾಯ್ತು ಬಿಡು ಭೂಮಿ, ಅವರೇ ಪೂಜೆ ಕೂತ್ಕೊಳ್ಳೋದು ಅಂತ ಆಯ್ತಲ್ಲ, ಹೆಂಗೋ ಅಜ್ಜಿ ಅಪ್ಪ ನಮ್ಮಿಬ್ಬರನ್ನು ಪಾರು ಮಾಡಿದ್ರಲ್ಲ ಬಿಟ್ಟಾಕು ಅಂತೇಳಿ ಅಂತಾನೆ ಅಜಿತು. ಅದಕ್ಕೆ ಆದರೂ ಸಾಹೇಬ್ರೆ ಅತ್ತೆ ನೋಡಿದ್ರೆ ಆಣೆ ಮಾಡಿದ್ರಲ್ಲ ದೇವ್ರ ಮೇಲೆ, ಅವೆಲ್ಲ ಶಾಪ ಅಂತಾರೆ, ಅತ್ತೆಗೆ ಏನೂ ಆಗ್ದಂಗಿರೋ ಇದ್ದರೆ ಒಳ್ಳೇದು, ಅದಕ್ಕೆ ಏನು ಮಾಡೋದು ಅಂತ ಅಜಿತು. ಅದಕ್ಕೇನಾದರೂ ಪರಿಹಾರ ಇದೆಯಾ ಅಂತ ಸ್ವಾಮಿಗಳ ಹತ್ರ ಕೇಳಬೇಕು ಅಂತೇಳಿ ಭೂಮಿ. ಅಷ್ಟೊತ್ತಿಗೆ ಸತ್ಯ ನಾನು ಇದೀನಲ್ವ, ನಿನಗೆ ಯಾಕೆ ಟೆನ್ಷನ್ನು, ನಾನು ಈಗ ಹೆಂಗಿದ್ರೂ ಸ್ವಾಮೀಜಿಗಳನ್ನ ಮೀಟ್ ಮಾಡೋಕ್ಕೆ ಸಂಗೀತನ ಜೊತೆ ಹೋಗ್ತಿದ್ದೀನಿ, ಅದನ್ನು ಕೇಳಿಬಿಡ್ತೀನಿ, ಅದನ್ನು ಅಂದ್ರಲ್ಲ ಏನು ಸತ್ಯಣ್ಣ ಅಂತ ಕೇಳ್ತಾಳೆ. ನೀನು ನನ್ನನ್ನು ಅಣ್ಣ ಅಂತ ಎಷ್ಟು ಅಂದ್ಕೊಂಡಿದ್ಯೋ ಗೊತ್ತಿಲ್ಲ, ಬಟ್ ನನ್ನ ಪಾಲಿಗೆ ನೀನಂತೂ ಸಾಹಿತ್ಯನೇ ಅಂತ ಪಾಪ ತಂಗಿನ ನೆನೆಸ್ಕೊಂತಾನೆ. ಜಾತಕ ಕೊಟ್ಬಿಡು, ನಿನಗಿರೋ ಈ ಇದೆಲ್ಲ ಯಾವಾಗ ಪರಿಹಾರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕೇಳ್ತೀನಿ ಅಂತೇಳಿ ಕೇಳಿದಾಗ ದಿಗ್ಲು ಬಿದ್ದುಬಿಡ್ತಾಳೆ ನಮ್ಮ ಭೂಮಿ. ಅಷ್ಟೊತ್ತಿಗೆ ಅಲ್ಲಿಗೆ ದೇವಿಯಾನಿ ಅದನ್ನು ಕೇಳಿಸ್ಕೊಂಡು, ಅದು ಜಾತಕ ನನ್ನ ಹತ್ರ ಇದೆ ಸತ್ಯ, ನೀನು ನಿನ್ನೆ ತಾನೇ ಭೂಮಿ ನನಗೆ ತಂದು ಕೊಟ್ಟಲ್ಲ ಮರ್ತುಬಿಟ್ಟಾ ಅಂತೇಳಿ ಅಂತಾಳೆ. ಹೌದೌದು ನಿನ್ನೆ ತಾನೇ ಕೊಟ್ಟಿದ್ದೆ, ನಾನು ಮರ್ತಿದ್ದೆ ಅಂತ ಇವಳು ಭೂಮಿನೂ ಒಪ್ಕೊಂಬಿಡ್ತಾಳೆ. ಈ ಕಡೆ ಸರಿ ಆಯಿತು, ನೀವು ಸಂಗೀತ ಅವರಿಗೆ ಸಂಗೀತಕ್ಕಂಗೆ ಜಾತಕ ಕೊಟ್ಟಿರಿ ದೇವಿಯನವರೇ, ನಾನು ಅವ್ರ ಕಡೆಯಿಂದ ತಗೊತೀನಿ ಅಂತಾನೆ ಸತ್ಯ. ಸರಿ ಆಯಿತು, ಒಳ್ಳೆ ಹುಡುಗಿ ಅಂದ್ಕೊಂಡು ದೇವಯಾನಿ ಅಲ್ಲಿಂದ ಹೋಗ್ತಾಳೆ. ನಮ್ಮ ಭೂಮಿ ಕೂಡ ಸಾಹೇಬ್ರೆ ಒಂದೇ ಒಂದು ನಿಮಿಷ ಬಂದೇ ಇರಿ ಅಂತ ಹೇಳ್ಬಿಟ್ಟು ರೂಮಿಂದ ಹೋಗ್ತಾಳೆ. ಬಂದೋಳೆ ದೇವಯಾನಿ ಯಾರಿಗೂ ಫೋನ್ ಮಾಡಿಬಿಟ್ಟು ನನಗೊಂದು ಜಾತಕ ಬೇಕು, ಫೇಕ್ ಜಾತಕ ರೆಡಿ ಮಾಡಿಕೊಡ್ಬೇಕು, ಹೆಸರು ಭೂಮಿ ಅಂತ ಹೇಳ್ಬಿಟ್ಟು, ಯಾವುದೇ ಕಾರಣಕ್ಕೂ ಆ ಜಾತಕ ನಮ್ಮ ಅಜಿತನ ಜಾತಕಕ್ಕೆ ಹೊಂದಾಣಿಕೆ ಆಗಲೇಬಾರ್ದು, ಇವತ್ತು ಸಂಜೆ ಒಳಗೆ ಅದು ನನ್ನ ಕೈ ಸೇರಬೇಕು ಅಂತ ಫೇಕ್ ಜಾತಕ ರೆಡಿ ಮಾಡೋಕ್ಕೆ ಮಾತಾಡ್ತಾ ಇರ್ತಾಳೆ. ಸರಿ ಆಯಿತು ಅಂತ ಫೋನ್ ಇಡ್ತಾಳೆ. ಹಿಂದ್ಗಡೆ ನೋಡಿದ್ರೆ, ತಿರುಗಿ ನೋಡಿದ್ರೆ ನಮ್ಮ ಭೂಮಿ ನಿಂತಿರ್ತಾಳೆ. ಈ ದಿಗ್ಲು ಬಿದ್ದುಬಿಡ್ತಾಳೆ ದೇವಯಾನಿ. ಭೂಮಿ ನೀನು ಯಾವಾಗ ಬಂದೆ, ಯಾರ ಜೊತೆಗೋ ಒಂದು ಫೇಕ್ ಜಾತಕ ಬೇಕು, ಅದು ಸಂಜೆ ಒಳಗೆ ಕೈ ಸೇರಬೇಕು, ಹೆಸರು ಭೂಮಿ ಅಂತ ಮಾತಾಡ್ತಾ ಇದ್ರಲ್ಲ ಆವಾಗಲೇ ಬಂದೆ ಅಂತಾಳೆ ಭೂಮಿ. ನಾನು ಸುಳ್ಳು ಜಾತಕ ಬರೆಸ್ತಾ ಇದ್ದೀರಾ ಅಂತಾಳೆ ಭೂಮಿ. ಅದಕ್ಕೆ ಅದು ನೀನು ವೀರಣ್ಣನ ಭಾಗ್ಯ ವೀರಣ್ಣನ ಸಾಕು ಮಗಳ ತಾನೇ, ನಿನ್ನ ಅವರ ಸ್ವಂತ ಮಗಳಲ್ಲ, ಹೆಂಗಿದ್ರೂ ಅವ್ರು ನಿನ್ನ ಜಾತಕನ ಬರ್ಸಿರಲ್ಲ ಅಂತ ನನಗೆ ಗೊತ್ತು, ಸುಮ್ಮನೆ ಈಗ ನೋಡಿದ್ರೆ ಸತ್ಯ ನನ್ನ ಜಾತಕ ಬೇಕೇ ಬೇಕು ಅಂತ ಹೇಳ್ತಿದ್ದಾನೆ, ಈಗ ಈ ಜಾತಕ ಇಲ್ಲ ಅಂತಂದರೆ ಸುಮ್ಮನೆ ಎಲ್ಲರಿಗೂ ಹೇಳ್ಬಿಡ್ತಾರೆ ನೀನು ಸಾಕು ಮಗಳು ಅಂತೇಳಿ, ಎಲ್ಲರಿಗೂ ಗೊತ್ತಾಗೋದು ನಿನ್ಗೆ ಇಷ್ಟ ಇಲ್ಲ ತಾನೇ ವೀರಣ್ಣನ ಸಾಕು ಮಗಳು ನೀನು ಅನ್ನೋದು, ಹಾಗಾಗಿ ನಾನು ಸುಳ್ಳು ಜಾತಕ ಬರೆಸ್ತಿದ್ದೀನಿ ಆ ಸತ್ಯಂಗೋಸ್ಕರ, ಯಾಕೆ ಮಗಳೇ ಬೇಜಾರಾಯ್ತಾ ಅಂತ ದೇವಯಾನಿ ಹಂಗೆ ಸ್ಮೂತಾಗಿ ಕೇಳಿದ್ದಕ್ಕೆ ಪಾಪ ನಮ್ಮ ಭೂಮಿ ಅವಳೇನೋ ಒಳ್ಳೇದು ಮಾಡ್ತಿದ್ದಾಳೇನೋ ಅನ್ನೋ ಥರ ಅವಳನ್ನು ತಪ್ಕೊಂಡು ಹತ್ಬಿಡ್ತಾಳೆ. ಅದು ಯಾವ ಜನ್ಮದಲ್ಲಿ ನನಗೆ ಅಮ್ಮ ಆಗಿದ್ರೋ ಏನೋ, ಈ ಜನ್ಮದಲ್ಲಿ ಭಾಗ್ಯಮ್ಮನ ಮಗಳು ನಾನಲ್ಲ ಅನ್ನೋದನ್ನು ಸತ್ಯ ಮುಚ್ಚಿಡೋಕ್ಕೆ ನನಗೆ ಇಷ್ಟೊಂದು ಹೆಲ್ಪ್ ಮಾಡ್ತಿದ್ದೀರಾ ಅಂತೇಳಿ ಅಂತಾಳೆ. ಅಮ್ಮನ ಥರ ಏನು ಹಂಗಾದ್ರೆ ನಾನು ನಿನಗೆ ಅಮ್ಮ ಅಲ್ವಾ ಅಂತೇಳಿ ಅಂತಾಳೆ. ನಾನು ನಿನಗೆ ಅಮ್ಮನೇ ಭೂಮಿ ಅಂತೇಳಿ ಸುಮ್ಮನೆ ನಾಟಕ ಮಾಡ್ತಾಳೆ. ಹಂಗೆ ತಪ್ಕೊಂಡು ಅಳ್ತಾ ಇರ್ತಾಳೆ ಭೂಮಿ. ಇದನ್ನೆಲ್ಲ ನಮ್ಮ ಅಂಜನ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾಳೆ.
ಅಂಜನಾ ಬಂದು ಅವಳನ್ನ, you third class ಭೂಮಿ, ಯಾಕೆ ಬಂದೆ ಇಲ್ಲಿಗೆ? ನನ್ನ ಅಜಿತ್ನ ನನ್ನಿಂದ ದೂರ ಮಾಡಿದ್ದಲ್ದಿರ ನಾನು ನಮ್ಮನ್ನು ಅಮ್ಮ ಅಮ್ಮ ಅಂತ ಕರೆದು ಅವಳನ್ನು ಕಿತ್ಕೊಳಕ್ಕೆ ನೋಡ್ತಿದ್ಯಾ? ಥರ್ಡ್ ಕ್ಲಾಸ್, ನಿನ್ನನ್ನು ಇವತ್ತು ಬಿಡಲ್ಲ ಕಣೆ, ಸಾಯಿಸ್ತೀನಿ ಅಂತ ಭೂಮಿ ಕುತ್ತಿಗೆ ಕೈ ಹಾಕಿ ಚೆನ್ನಾಗಿ ಹಿಚುಕ್ತಾ ಇರ್ತಾಳೆ. ಸತ್ತೋಗ್ಬಿಡ್ಲಿ ಇವಳು, ನನ್ನ ಎಂಗೇಜ್ಮೆಂಟ್ ದಿನ ಬಂದು ನನ್ನ ಮದುವೆನೂ ಮುರಿದಿದ್ದಲ್ದಿರ ನನ್ನ ಎರಡನೇ ಸಲ ತಾಳಿ ಬೇರೆ ಕಟ್ಸ್ಕೊಳಕ್ಕೆ ಹೊರಟಿದ್ದಾಳೆ ನನ್ನ ಅಜಿತ್ ಕೈಯಲ್ಲಿ. ಈ ನಾನು ಸೊಸೆಯಾಗಿ ಬರಬೇಕಾಗಿರೋ ಮನೆಗೆ ಇವಳು ಸೊಸೆಯಾಗಿ ಬಂದಿದ್ದಾಳೆ. ಇವಳು ಇದ್ದು ಇರೋ ತನಕ ನಾನು ನೆಮ್ಮದಿಯಾಗಿರಲ್ಲ, ಇವಳನ್ನ ಏನಾರು ಮಾಡಿ ಇವತ್ತು ಸಾಯಿಸ್ತೀನಿ, ನನ್ನ ಬಿಟ್ಬಿಡು ಅಮ್ಮ ಅಂತ ದೇವಿಯಾನಿ ಎಷ್ಟು ಬಿಡ್ಸೋಕ್ಕೋದ್ರೂ ಕುತ್ತಿಗೆ ಇಟ್ಕೊಂಡು ಚೆನ್ನಾಗಿ ಈಚುಕ್ತಾ ಇರ್ತಾಳೆ ಭೂಮಿದು. ಅಷ್ಟೊತ್ತಿಗೆ ಬರ್ತಾನೆ ನೋಡಿ ನಮ್ಮ ಅಜಿತ್ ಹೀರೋ, ಅವಳನ್ನ ಭೂಮಿನ ಈ ಕಡೆಗೆ ಸರ್ಗಿಸಿ ಕಪಾಳಕ್ಕೊಂದು ಪಟಾರ್ ಅಂತ ಕೊಟ್ಟೇ ಬಿಡ್ತಾನೆ ಅಂಜನಂಗೆ. ಸಿಟ್ಟಲ್ಲಿ ಅಜಿತು, ಇವತ್ತು ನೀನು ಮಾಡಿರೋದಕ್ಕೆ ಈ ಮನೇಲಿ ಇರೋಕ್ಕೆ ನಿನ್ನ ಚಾನ್ಸೇ ಇಲ್ಲ, ಬಾಯ್ಲಿ ಅಂತೇಳಿ ಇಟ್ಕೊಳಕ್ಕೆ ಹೋಗ್ತಾನೆ. ದೇವಯಾನಿ ಅಡ್ಡ ಬಂದು ದಯವಿಟ್ಟು ದಯವಿಟ್ಟು ಕ್ಷಮಿಸ್ಬಿಡು, ಇವಳ ಮನಸ್ಥಿತಿ ಹೆಂಗಿದೆ ಅಂತ ಗೊತ್ತಲ್ಲ ಅಜಿತ್, ದಯವಿಟ್ಟು ಬಿಡು, ಮತ್ತು ನೀವು ಅಡ್ಡ ಬರಬೇಡಿ, ಅವಳು ಮಾಡಿರೋ ತಪ್ಪಿಗೆ ಅವಳು ಈ ಮನೇಲಿರೋಕ್ಕೆ ಯೋಗ್ಯಳೇ ಅಲ್ಲ, ತೆಗಿ ಬಿಡಿರಿ ಇಲ್ಲಿ ಜಾಗನ ಅಂತೇಳಿ ಅನ್ನೋಕೆ ಹೋಗ್ತಾಳೆ. ನಾನು ಕ್ಷಮೆ ಕೇಳ್ತೀನಿ ಕಣೋ, ಇವಳು ಮಾಡಿರೋ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ಅಜಿತ್, ನಾನು ಕೈ ಮುಗಿದು ಕೇಳ್ಕೊಂತೀನಿ, ಇವಳು ಮಾಡಿರೋ ತಪ್ಪಿಗೆ ಇದೊಂದ್ಸರಿ ಇವಳನ್ನ ಕ್ಷಮಿಸ್ಬಿಡು, ಅತ್ತೆ ಅನ್ನೋ ಒಂದು ಅಭಿಮಾನಕ್ಕಾದ್ರೂ ಇದೊಂದ್ಸಲಿ ಇವಳನ್ನ ಬಿಟ್ಬಿಡು ಅಂತೇಳಿ ಬಿಡಿಸ್ತಾಳೆ. ಇದಿಷ್ಟೇ ನೋಡಿ ಈ ಮಂಗಳವಾರದ ಸಂಚಿಕೆ ತುಂಬ ಚೆನ್ನಾಗಿದೆ ನಿನ್ನ ಜೊತೆ ನನ್ನ ಕತೆ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. Thank you so much and bye bye. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಕೂಡ ಸಪೋರ್ಟ್ ಮಾಡಿ. Thank you so much.